ಹಾಯ್ ಫ್ರೆಂಡ್ಸ್, ನೋಡಿ ನಾನು ಈ ವಿಡಿಯೋದಲ್ಲಿ DP ಮತ್ತು MCB ಬಾಕ್ಸ್ನ ಯಾವ ಥರ ಕಲೆಕ್ಷನ್ ಮಾಡೋದು ಮತ್ತು ಅದಕ್ಕೆ ಯಾವ್ಯಾವ ಥರ ಹೋಲ್ ಹಾಕಬೇಕು ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಕಲಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಕಲಿಬೇಕಂತ, ಈ ಎಲೆಕ್ಟ್ರಿಷಿಯನ್ ಕೆಲಸ ಕಲಿಬೇಕಂತ ಇರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹಿಂದಿನ ವೀಡಿಯೋಗಳನ್ನೆಲ್ಲ ನೋಡಿ ಮತ್ತು ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇದು DP MCBದು ಕಲೆಕ್ಷನ್ ಹಾಕೋದು ಅಂದರೆ ಇದು ಹೆವಿ ಸ್ವಲ್ಪ ಶಿವಮೊಗ್ಗ ಕಡೆ ಎಲ್ಲ ಅಡಿಕೆ ಸುಲಿಯೋ ಮಿಷಿನ್ ಅಂತೇಳಿ ನೀವು ನೋಡಿರ್ಬೋದು, ಅವಕ್ಕೆಲ್ಲ ಹಾಕುವಂಥ ಕಲೆಕ್ಷನ್ ಇದು. ಇನ್ನು ಮುಂದೆ ಇದು ಕಲೆಕ್ಷನ್ ಅಲ್ಲಿ ಮನೆಯಲ್ಲಿ ಕಲೆಕ್ಷನ್ ಮಾಡೋದನ್ನು ಹೇಗೆ ಅಂತೇಳಿ ಅದನ್ನು ವಿಡಿಯೋ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಲಿಬೇಕು ಅಂತಿರೋರು ಖಂಡಿತ ನನ್ನ ಚಾನಲ್ನ ನೋಡ್ತಾಯಿರಿ ಮತ್ತು ನೀವು ಆರಾಮಾಗಿ ಎಲೆಕ್ಟ್ರಿಷಿಯನ್ ಕೆಲಸನ ಕಲಿಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಇದು DPನ ಓಪನ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಕಲೆಕ್ಷನ್ ಈ ಥರ ಕೂರಿಸ್ಬೇಕು. ಮತ್ತು ನೋಡಿ, ಇದು MCB ಮತ್ತು ಇದು MCB cover. ಇದನ್ನು ನೋಡಿ, ಇದು ಕವರ್ನ ಬಿಚ್ಕೊಂಡಿದ್ದೀನಿ. ನೋಡಿ, ಈ ಥರ ಕರೆಕ್ಟಾಗಿ ಇಟ್ಕೊಂಡು ನೋಡಿ, ಇದು ಇಲ್ಲಿ ಈ ಥರ ಕೂರಬೇಕಿದು. ನೋಡಿ, ಈ ಥರ. ಇದಕ್ಕೆ ನೋಡಿ ಇಲ್ಲಿ ಎಲ್ಲೆಲ್ಲಿ ಹೋಲ್ ಬರಬೇಕು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎರಡು ಹೋಲ್ ಬರಬೇಕಾಗತ್ತೆ. ಮತ್ತು ನೋಡಿ ಇಲ್ಲಿ ಇಲ್ಲಿ ಎರಡು ಹೋಲ್ ಬರಬೇಕಾಗತ್ತೆ. ಮತ್ತು ನೋಡಿ ಇಲ್ಲೊಂದು ಮತ್ತು ಇಲ್ಲೊಂದು. ನಾನು ಅದನ್ನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ DPಗೆ ಇಲ್ಲಿ ಒಂದು, ಇಲ್ಲೊಂದು ಮತ್ತು ಇಲ್ಲೊಂದು, ಇಲ್ಲೊಂದು ಹೋಲ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಮಾರ್ಕ್ ಮಾಡಿ ಇಟ್ಟಿದ್ದೀನಿ. ಓಕೆ, ನೋಡಿ ಇದು ಈ ಥರ ಆದರೆ ನೋಡಿ ಇಲ್ಲಿ ಈ MCB ಕವರ್ಗೆ ನೋಡಿ ಈ ಥರ ಕವರ್ ಬರುತ್ತೆ. ನೋಡಿ, ಈ ಕವರ್ಗೆ ಇದನ್ನು ಕೂರಿಸ್ಬೇಕಂದ್ರೆ ನೋಡಿ ಇದು ಈ ಥರ ಇರುತ್ತೆ. ಇದನ್ನು ನೀವು ಇಲ್ಲಿ ಕೂರಿಸ್ಬೇಕಂದ್ರೆ ನೋಡಿ ಇದನ್ನು ಸ್ವಲ್ಪ ಈ ಕಡೆ ಹೊರಗಡೆ ಎಳ್ಕೋಬೇಕು. ನೋಡಿ, ಈ ಥರ ಎಳ್ಕೊಂಡು ಮತ್ತು ಇದನ್ನು ಸ್ವಲ್ಪ ಈ ಥರ ಹಿಂಗೆ ಪ್ರೆಸ್ ಮಾಡಬೇಕು. ಆವಾಗ ಇದು ಫಿಟ್ಟಾಗಿ ಕೂರುತ್ತೆ. ಸುಮ್ಮನೆ ಹೆಂಗೆ ಬೇಕಂಗೆ ಎಳೆದ್ರೆ ಇದು ನೋಡಿ ಇಲ್ಲಿರೋ ಗ್ರಿಪ್ಪು ಕಟ್ಟಾಗುತ್ತೆ. ಓಕೆನಾ? ನೋಡಿ, ನೀವು ಇದನ್ನು ಎಲೆಕ್ಟ್ರಿಷಿಯನ್ ಕಲಿಬೇಕಂತಿರೋರು ಇದನ್ನೆಲ್ಲ ನೀವು ನೋಡ್ಕೋಬೇಕಾಗತ್ತೆ. ಅಂದರೆ ಇದು ಹಳೆ ಮಾಡಲು ಬಿಡಿ, ಈಗ ಬಂದಿರೋವೆಲ್ಲ ಈ GM ಮಾಡ್ಲರಲ್ಲೆಲ್ಲ ಬೇರೆ ಬೇರೆ ಥರ, ಅಂದರೆ ನೀವು ನೋಡಿದಿರಲ್ಲ ಫ್ಯಾಷನ್ ಥರ ಸ್ವಿಚ್ ಬರ್ತಿದ್ದಾವೆ. ನಾನು ಈ ಥರ ಯಾಕೆ ಹಾಕ್ತಿದ್ದೀನಿ ಅಂತಂದರೆ ಇದು ಅಡಿಕೆ ಸುಲಿಯೋ ಮಿಷಿನ್ಗೆ ಅಂದರೆ ಹೆವಿ ಹೆವಿ ಬೋರ್ಡ್ಗೆ ಇದೇ ಪರ್ಫೆಕ್ಟಾಗಿರುತ್ತೆ. ಇದೇನೇ ಸ್ವಲ್ಪ ಪ್ರಾಬ್ಲಮ್ ಆದ್ರೂ ಇದು ನೋಡಿ, ನಾನು ಹಿಂದೆ ವಿಡಿಯೋ ಮಾಡಿದ್ದೀನಿ, ಇದನ್ನು ಯಾವ ಥರ ಸರಿ ಮಾಡ್ಕೋಬೋದು ಅಂತ ನನ್ನ ವಿಡಿಯೋದಲ್ಲಿ ನಿಮಗೆ ಐ ಬಟನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ನೋಡಿ. ಮತ್ತು ಎಂಡ್ ಸ್ಕ್ರೀನಲ್ಲೂ ಸಿಗುತ್ತೆ, ಓಕೆನಾ. ಇದನ್ನು ಕಲೆಕ್ಷನ್ ಮಾಡೋದನ್ನು ನೋಡಿ ಈ ಥರ ಇಲ್ಲಿ ನೋಡಿ, ಇಲ್ಲಿ ಇದನ್ನು ಹೋಲ್ ಹಾಕ್ಕೋಬೇಕು ಅಂತಂದರೆ ನೋಡಿ ಇಲ್ಲಿ ಇಲ್ಲಿ ಇಲ್ಲೊಂದು ಹೋಲು, ಅಂದರೆ ಈ ಬೋರ್ಡಿಗೆ ಹೋಲ್ ಹಾಕೋಬೇಕು, ಇಲ್ಲಿ ಇದಕ್ಕೆ ಹೋಲ್ ಹಾಕೋಬೇಕು, ಮತ್ತು ಇಲ್ಲಿ ಇದು ಇಷ್ಟು 4 ಹೋಲ್ ಹಾಕ್ಕೊಂಡ್ರೆ ಈ ಬೋರ್ಡಿಂದು ಕಲೆಕ್ಷನ್ನು ಹಾಕೋದಕ್ಕೆ ರೆಡಿ ಇರುತ್ತೆ, ಓಕೆನಾ. ಇದನ್ನು ನೋಡಿ, ನಾನು ಇವಾಗ ಹೋಲ್ ಹಾಕ್ಬೇಕಂತಂದರೆ ಏನು ಯಾವ ಥರ ಹಾಕಬೇಕು ಅಂತಂದರೆ ನೋಡಿ, ಈ ಥರ ಕಾಲು ಇಂಚು ಅಂದರೆ ಕ್ವಾರ್ಟರ್ ಇಂಚು ಅಂತ ಹೇಳ್ತಾರೆ ನೋಡಿ, ಇದು ಕರೆಕ್ಟಾಗಿ ಒಂದು ವೈರ್ ಬರೋಷ್ಟು ಹೋಲ್ನ ಮಾಡುತ್ತೆ, ಓಕೆನಾ. ಇದನ್ನು ತಗೊಂಡು ನೀವು ಇದನ್ನು ಯೂಸ್ ಮಾಡಿಕೊಂಡು ಇದನ್ನು ಹೋಲ್ ಹಾಕ್ಕೋಬೇಕಾಗತ್ತೆ. ನಾನು ನಿಮಗೆ ಹೋಲ್ ಹಾಕಿ ತೋರಿಸ್ತೀನಿ ನೋಡಿ. ಇಷ್ಟು ಪಾಯಿಂಟಿಗೆ ನೀವು ಹೋಲ್ ಹಾಕ್ಕೋಬೇಕು. ನಾನಿವಾಗ ಹೋಲ್ ಹಾಕ್ತೀನಿ, ಓಕೆನಾ. ನೋಡಿ ಇಲ್ಲಿ ಇದನ್ನು ನೋಡಿ, ಇಲ್ಲಿ ವೈರ್ ಬರೋದಕ್ಕೆ ಇದು ಓಪನ್ ಮಾಡ್ಕೋಬೇಕು ನೋಡಿ ಈ ಥರ. ನೋಡಿ ಇಲ್ಲಿ ಇದನ್ನು ನಾನು ಹೋಲ್ ಹಾಕ್ಕೊಂಡಿದ್ದೀನಿ. ಇದು ನೋಡಿ, ಇದು ಕರೆಕ್ಟಾಗಿರಬೇಕು, ಯಾಕೆಂದರೆ ಇಲ್ಲೊಂದು ವೈರು ಇಲ್ಲೊಂದು ವೈರು ಹೊರಗೆ ಬರೋದ್ರಿಂದ ಇದು ಕರೆಕ್ಟಾಗಿರಬೇಕು. ಮತ್ತು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲೊಂದು ಹೋಲ್ ಕೊಟ್ಟಿದ್ದಾರೆ, ಇದು ಮತ್ತು ಇದು ಈ ಪ್ಲೇಟು ಗ್ರಿಪ್ ನಿಲ್ಲೋದಕ್ಕೆ, ಓಕೆನಾ. ಅದನ್ನು ನೋಡಿ ಇಲ್ಲಿಗೊಂದು ಇಲ್ಲಿಗೊಂದು ಹೋಲ್ ಹಾಕ್ಕೋಬೇಕು ನೋಡಿ, ಕರೆಕ್ಟಾಗಿ ಇಟ್ಕೊಂಡು ಇಲ್ಲೊಂದು ಇಲ್ಲೊಂದು, ಓಕೆನಾ. ನಾನು ಇದಕ್ಕೆ ಇವಾಗ ಹೋಲ್ ಹಾಕ್ತೀನಿ. ಓಕೆ ನೋಡಿ, ನಾನು ಇದಕ್ಕೆ ಹೋಲ್ ಹಾಕ್ಕೋತಾ ಇದ್ದೀನಿ, ಸಾರಿ ಸ್ಕ್ರೂ ಹಾಕ್ಕೋತಾ ಇದ್ದೀನಿ. ಮತ್ತು ಫ್ರೆಂಡ್ಸ್ ನೋಡಿ, ಇದಕ್ಕೆ ಸ್ಕ್ರೂ ಹಾಕ್ಕೋತೀವಿ, ಓಕೆನಾ. ಇದಾದಮೇಲೆ ನೋಡಿ ಇಲ್ಲಿ ಒಂದು ಅಂದರೆ ನಾವು ಏನು ಅಲ್ಲಿ ಎಲ್ಲಿ ಫಿಟ್ ಮಾಡ್ತೀವಿ ಅಲ್ಲಿಗೊಂದು ಹೋಲ್ ಬರುತ್ತೆ, ಅಲ್ಲಿ ನೋಡಿಕೊಂಡು ಅದನ್ನು ಹೋಲ್ ಹಾಕ್ಕೋಬೇಕು. ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ವಿಡಿಯೋ ಮಾಡ್ತೀನಲ್ಲ, ಅದರಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ಬರುತ್ತೆ ಹೋಲು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಅದು ಯಾವ ಥರ ಅಂತ, ವಿತ್ ವೈರಿಂಗ್ ಕಲೆಕ್ಷನ್ ಮಾಡ್ಕೊತ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ. ನೋಡಿ ಇದನ್ನು ಈಗ ನಾನು ಸ್ಕ್ರೂ ಟೈಟ್ ಮಾಡ್ಕೊತೀನಿ. ಮತ್ತು ನೋಡಿ, ಈ ಡಿಪಿಗೆ ಇಲ್ಲೊಂದು ಹೋಲ್ ಬರುತ್ತೆ, ಅಂದರೆ ಈ ಡಿಪಿ ಗ್ರಿಪ್ಪಾಗಿ ಕೂರ್ಬೇಕಲ್ಲ, ಅದಕ್ಕೋಸ್ಕರ ನೋಡಿ ಇಲ್ಲಿ ಮತ್ತು ಇಲ್ಲಿ. ಇದನ್ನು ನೀವು ಹೋಲ್ ಹಾಕಬೇಕಾದ್ರೆ ಓಪನ್ ಈ ಥರ ಓಪನ್ ಮಾಡುವಾಗಿಲ್ಲ, ಸುಮ್ಮನೆ ನೋಡಿ ಈ ಸ್ಕ್ರೂ ಹಾಕಿದ್ರಲ್ಲ, ಈ ಸ್ಕ್ರೂ ಹಾಕೋಕ್ಕೆ ಸ್ವಲ್ಪ ಹೋಲ್ ಮಾಡಿದ್ರಲ್ಲ, ಸ್ಕ್ರೂ ಗ್ರಿಪ್ ಕೂರೋಕ್ಕೋಸ್ಕರ ಅದೇ ಥರ ಇಲ್ಲೊಂದು ಮತ್ತು ಇಲ್ಲೊಂದು ಇಲ್ಲೊಂದು ಹಾಕ್ಕೋಬೇಕಾಗತ್ತೆ, ಓಕೆನಾ. ನಾನು ಇವಾಗ ನಿಮಗೆ ಅದನ್ನು ಹಾಕಿ ತೋರಿಸ್ತೀನಿ, ಓಕೆನಾ.
ನೋಡಿ, ಇಲ್ಲಿ ಇವಾಗ ಹೋಲ್ ಹಾಕಿದ್ದೀನಿ. ಅಂದರೆ ನಾನು ಇವು ಯಾವನ್ನು ಫುಲ್ ಟೈಟ್ ಹೊಡೆದಿಲ್ಲ, ಏಕೆಂದರೆ ಇದನ್ನು ನಾಳೆ ಬಿಚ್ಕೋಬೇಕು. ನಿಮಗೆ ಮುಂದಿನ ವೀಡಿಯೋದಲ್ಲಿ ವೀಡಿಯೋ ಮಾಡ್ತೀನಲ್ಲ, ಆವಾಗ ಮತ್ತೆ ಇದನ್ನು ಬಿಚ್ಕೊಂಡು ಇದು ವೈರಿಂಗ್ ಕಲೆಕ್ಷನ್ ಮಾಡಬೇಕಲ್ಲ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಸ್ವಲ್ಪ ಓಪನ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಪೈಪ್ ಎಲ್ಲಿ ಬರ್ತವೆ ಅಂತ ನೋಡಿಕೊಂಡು ಓಪನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಇನ್ನೂ ಫುಲ್ ಟೈಟ್ ಹೊಡೆದಿಲ್ಲ, ಓಕೆನಾ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅದನ್ನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ನೋಡಿ, ಈಗ DP ಮತ್ತು ನೋಡಿ MCB ನಿಮಗೆ ಆಗಲೇ ತೋರಿಸಿದ್ನಲ್ಲ, ಅದೇ ಥರ ಇದನ್ನು ಹಿಂಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಹಾಕ್ಕೊಂಡು ಇಲ್ಲಿದೆ ನೋಡಿ, ಇದು ಸ್ಕ್ರೂನ ಇಲ್ಲಿ ಮತ್ತು ಇಲ್ಲಿ ಹಾಕ್ಕೋಬೇಕು. ಇದನ್ನು ಫ್ರೆಂಡ್ಸ್ ನಾನು ನಿಮಗೆ ಇದು ವೈರಿಂಗ್ ಕಲೆಕ್ಷನ್ನ ಈಗ ತೋರಿಸ್ಬೋದಿತ್ತು, ಬಟ್ ನಿಮಗೆ ಮುಂದಿನ ವೀಡಿಯೋದಲ್ಲಿ ಅಂದರೆ ನಾಳಿನ ವೀಡಿಯೋದಲ್ಲಿ ಇದು ಕಲೆಕ್ಷನ್ ಹೇಗೆ ಮಾಡೋದು ಅಂತ ನಿಮಗೆ ಅಲ್ಲಿ ಸ್ಪಾಟಲ್ಲಿ ನಿಮಗೆ ಕಲೆಕ್ಷನ್ ಹಾಕೋದನ್ನು ತೋರಿಸ್ತೀನಿ. ವಿಡಿಯೋ ಲೆಂತ್ ಆಗೋದ್ರಿಂದ, ಉದ್ದ ಆಗೋದ್ರಿಂದ ನಾನು ಇದನ್ನು ವಿಡಿಯೋನ ಇದನ್ನು ನಿಲ್ಲಿಸ್ತಾ ಇದ್ದೀನಿ, ಓಕೆನಾ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Okay friends, thank you very much.